Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಜೆ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 106 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ದೇವಸ್ಥಾನದಲ್ಲಿ ಮಯಿ ಮತ್ತು ಚಂದನ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಹರಿ ಚಂದನನ ಇಂಪ್ರೆಸ್ ಮಾಡೋದಕ್ಕೆ ಉರುಳು ಸೇವೆ ಮಾಡ್ತಾ ಇರ್ತಾನೆ. ಈ ಕಡೆ ಮುತ್ತು ಮೇಸ್ತ್ರಿ ಕೆಲಸ ಮಾಡಿಸ್ತಾ ಇರ್ತಾನಲ್ಲ, ಎಲ್ಲರಿಗೂ ಬೈತಾ ಇರ್ತಾನೆ, ಅದು ಸರಿ ಮಾಡಿಲ್ಲ ಇದು ಸರಿ ಮಾಡಿಲ್ಲ ಅಂತಂದು ಎಲ್ರಿಗೂ ವಾರ್ನ್ ಮಾಡ್ತಾ ಇರ್ತಾನೆ. ಹಾಗೆ ಕೆಲಸನೂ ಅಸೈನ್ ಮಾಡ್ತಾ ಇರ್ತಾನೆ, ಈ ಕಡೆಯಿಂದ ಅದು ಅಲ್ಲಿಡಿ ಇದು ಇಲ್ಲಿಡಿ ಹಾಗೆ ಹೀಗೆ ಅಂತ. ಅಷ್ಟರೊಳಗೆ ಒಂದು ಕಾಲ್ ಬರುತ್ತೆ, ಯಾರಪ್ಪ ಅಂತ ನೋಡ್ತಾನೆ. ಅದು ರೇಣುಕಾ ಆಗಿರ್ತಾಳೆ. ಹಲೋ ಅಂತ ಹೇಳ್ತಾಳೆ. ಇವನು ಅಷ್ಟೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನು ಅದು ಹಾಗೆ ಹೀಗೆ ಅಂತ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ ಇವನು ಬರೀ ಕಾಂಕ್ರೀಟ್ದೇ ಸುದ್ದಿ ಹೇಳ್ತಾ ಇರ್ತಾನೆ. ಹಾಗೆ ಒಬ್ಬರಿಗೆ ಬೈತಾ ಇರ್ತಾನೆ, ಆ ಕೆಲಸ ಸರಿಯಾಗಿ ಮಾಡಿಲ್ಲ ಅಂದ ತಕ್ಷಣವೇ ಇವಳಿಗೆ ಗೊತ್ತಾಗುತ್ತೆ, ಬ್ಯುಸಿ ಇದ್ದೀರಾ ಆಮೇಲೆ ಮಾಡಲಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಮತ್ತೆ ಸ್ವಲ್ಪ ಹೊತ್ತಾಗುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕಾಲ್ ಮಾಡ್ತಾಳೆ. ಏನು ಬ್ಯುಸಿಯಾಗಿದ್ರಾ, ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳಿದಾಗ ಹೌದು ಹೌದು ಗೊತ್ತಾಯಿತು ಹೇಳಿ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಹೌದು, ಮತ್ತು ಏನು ತಿಂಡಿ ಎಲ್ಲ ಆಯಿತಾ ಅಂತ ಕೇಳಿದಾಗ ಆಯಿತು ಅಂತ ಹೇಳ್ತಾನೆ. ಮತ್ತು ಏನು ಮಾಡ್ತಾಯಿದ್ರಿ, ಬ್ಯುಸಿ ಇತ್ತಾ ಕೆಲಸದಲ್ಲಿ, ಬ್ಯುಸಿ ಇದ್ರಾ ಅಂತ ಕೇಳಿದಾಗ ಹೌದು ಕಾಂಕ್ರೀಟ್ ಹಾಕ್ಸ್ತಾ ಇದ್ದೆ, ಇವತ್ತು ಇಂಪಾರ್ಟೆಂಟ್ ಕೆಲಸ ಇತ್ತಲ್ವ, ಎಲ್ಲರಿಗೂ ಟೈಮು ಅಲ್ಲಿ ಎಲ್ಲರಿಗೂ ವರ್ಕ್ ಅಸೈನ್ ಮಾಡ್ತಾ ಇದ್ನಲ್ಲ ಅದಕ್ಕೆ ಬ್ಯುಸಿ ಇದ್ದೆ, ಇವಾಗಿಲ್ಲ ಹೇಳಿ ಪರವಾಗಿಲ್ಲ ಅಂತ ಹೇಳ್ತಾಳೆ. ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಏನು ಮತ್ತೆ ಏನು ಅಂತ ಹುಡುಗಿ ರೇಣುಕಾ ಕೇಳ್ತಾ ಇರ್ತಾಳೆ. ಇವನು ತಂದೆ ತಾನೇ ಹೇಳ್ತಾ ಇರ್ತಾನೆ. ಮತ್ತು ಏನು ವರ್ಕ್ ಹೆಂಗೆ ನಡೀತಾ ಇದೆ ಅಂತ ಕೇಳಿದಾಗ ಕಾಂಕ್ರೀಟ್ದು, ಸಿಮೆಂಟು ಮತ್ತು ಬಿಲ್ಡರು, ಇಂಜಿನಿಯರ್ದು ಎಲ್ಲ ಪಾಠ ಮಾಡೇ ಬಿಡ್ತಾನೆ. ಅದು ಹೀಗೆ ಇದು ಹೀಗೆ ಅಂತ. ಇವಳಿಗೆ ಅದೇನು ಇಷ್ಟನೇ ಆಗೋದಿಲ್ಲ. ಇವರೇನೋ ನಾನು ನಮ್ಮ ಲೈಫ್ ಬಗ್ಗೆ ಮಾತಾಡಬೇಕು ಅಂದರೆ ಬರೀ ಇಂಜಿನಿಯರ್ ಕೆಲಸದ ಬಗ್ಗೆನೇ ಹೇಳ್ತಾ ಇದ್ದಾರೆ, ಕಾಂಕ್ರೀಟು ಸಿಮೆಂಟು ಮನೆ ಅಂದ್ಕೊಂಡು ನನಗಂತೂ ಸಾಕಾಗ್ಬಿಡ್ತಲ್ಲಪ್ಪ ಹೇಗೆ ಮಾತಾಡೋದು ಅಂತ ಇವಳು ಬೇಜಾರಲ್ಲಿ ಹಾಗೆ ಹ್ಞೂ ಅಂತಾನೇ ಇರ್ತಾಳೆ. ಅದಕ್ಕೆ ಆ ಸೈಡಿಂದ ಏನು ಯಾಕೆ ಏನಾಯಿತು ಅಂತ ಕೇಳಿದಾಗ ಇಲ್ಲ ಇಲ್ಲ ಹೇಳಿ ಅಂತ ಮತ್ತೆ ಹೇಳ್ತಾಳೆ. ಮತ್ತೆ ಅದೇ ಕೊರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವಳಿಗೆ ಸಾಕಾಗುತ್ತೆ, ಆಯಿತು ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾಳೆ. ಹರಿ ಉರುಳು ಸೇವೆ ಮುಗಿಸ್ಕೊಂಡು ಕುತ್ಕೋತಾನೆ. ಯಾಕಣ್ಣ ಈ ಥರ ಮಾಡ್ತಾಯಿದೀಯ, ಬೆಳಿಗ್ಗೆ ಎದ್ದು ಇದಕ್ಕೆ ನಾ ಬಂದಿದ್ದು, ಯಾಕೆ ಇಷ್ಟೊಂದು ದೇವ್ರ ಮೇಲೆ ಭಕ್ತಿ ಬಂದಿದೆ, ಏನಾಯಿತು ಅಂತ ಕೇಳಿದಾಗ, ಓ ಅಣ್ಣನ ಮದುವೆ ಆಗಲಿ ಅಂತ ಮಾಡ್ತಾಯಿದೀಯ ಈ ಕೆಲಸನ ಅಂತ ಅಂದಾಗ, ಅಂತ ನಗ್ತಾನೆ. ಇಲ್ಲ ಇಲ್ಲ, ಇದು ಚಂದನ ಅವರಿಗೆ, ಮೇಡಮ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀನಿ ಅಂತ ಅಂದಾಗ, ಹೌದಾ, ನನಗೋಸ್ಕರ ಮಾಡ್ತಾಯಿದ್ದೀರಾ ಯಾಕೆ ಅಂತ ಅಂದಾಗ, ಹೌದು ನೀವು ತುಂಬಾ ಕಷ್ಟಪಡ್ತಾಯಿದ್ದೀರಾ ನಮ್ಮ ಮನೆಗೋಸ್ಕರ, ನೀವೂ ಮನೆಯಿಂದ ಬಿಟ್ಟು ಬಂದಿದ್ದೀರಾ, ನಿಮ್ಗೊಂದು ಒಳ್ಳೆ ಕೆಲಸ ಸಿಗಲಿ ಅಂತ ನಾನು ಹೀಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ಹೌದಾ ಹರಿ, ತುಂಬ thanks ಅಂತ ಹೇಳ್ತಾಳೆ. ಇವನಿಗೆ ಖುಷಿಯಾಗುತ್ತೆ. ತುಂಬಾ ಚಳಿ ಆಗ್ತಾ ಇರುತ್ತೆ. ಮೈ ಒಂದು ಲುಂಗಿ ತಂದು ಕವರ್ ಮಾಡ್ತಾನೆ. ಇವನು ಹೊಚ್ಕೊಂಡು ಕೂತಿರ್ತಾನೆ. ಹಾಗೆ ನೆಕ್ಸ್ಟು ನಿಮ್ಮ ಅಣ್ಣಂಗೋಸ್ಕರ ಒಂದೊಳ್ಳೆ ಹುಡುಗಿ ಸಿಗಲಿ ಅಂತ ಉರುಳು ಸೇವೆ ಮಾಡಿಬಿಡಿ ಪ್ಲೀಸ್ ಅಂತ ಹೇಳ್ತಾರೆ ಇಬ್ಬರು, ಮೈ ಮತ್ತು ಚಂದನ. ಹೌದಾ ಹೌದಾ ಮಾಡ್ತೀನಿ, ಇವತ್ತಾಗಲ್ಲ, ಒಂದೇ ದಿನ ಮಾಡಬಾರ್ದು, ಇಬ್ಬರದು ಕನ್ಫ್ಯೂಸ್ ಆಗುತ್ತೆ, ದೇವರಿಗೆ ಹೆಂಗೆ ಎರಡೆರಡು ಇದನ್ನು ಕೊಡ್ತಾನೆ, ಇನ್ನೊಂದು ದಿನ ಮಾಡ್ತೀನಿ ಅಂತ ಹೇಳಿ ಜಾರ್ಕೊಂಡ್ಬಿಡ್ತಾನೆ. ಅಷ್ಟರೊಳಗೆ ಭಾರತಿ ಕಾಣಿಸ್ತಾಳೆ. ಅಲ್ಲಿ ಅರಳೆಕಟ್ಟೆ ಸುತ್ತರಿತಾ ಇರ್ತಾಳೆ, ಅಳ್ತಾ ಇರ್ತಾಳೆ. ಚಂದನ ಅವಳು ನೋಡಿಬಿಟ್ಟು, ಓ ಭಾರತಿ ಬನ್ನಿ ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಹೋಗ್ತಾಳೆ. ಮತ್ತು ಮೈನೂ ಹೋಗ್ತಾನೆ. ಇಷ್ಟೆಲ್ಲ ಆದ್ರೂ ಇವರು ಹೋಗಿ ಅವಳನ್ನೇ ಮಾತಾಡಿಸ್ತಾರೆ ನೋಡಿ ಅಂತ ಹರಿ ಬೇಜಾರಾಗ್ತಾನೆ. ಇವ್ರಿಗಿನ್ನ ಬುದ್ಧಿ ಬರಲ್ಲ ಅಷ್ಟೇ, ಇನ್ನು ಅವ್ರ ಸಹವಾಸ ಮಾಡ್ತಾಳೆ ಭಾರತಿದು ಅಂತ ಅನ್ಕೋತಾನೆ. ಅಷ್ಟರೊಳಗೆ ಮಧ್ಯಾಹ್ನ ಆಗಿರುತ್ತೆ. ಈ ಹುಡುಗಿ ರೇಣುಕಾ ಮತ್ತು ಮುತ್ತುಗೆ ಕಾಲ್ ಮಾಡೋಣ ಅಂತ ಕಾಲ್ ಮಾಡ್ತಾಳೆ. ಇವರೆಲ್ಲರೂ ಊಟಕ್ಕೆ ಕೂತ್ಕೊಂಡಿರ್ತಾರೆ ಕೆಲಸದಲ್ಲಿ. ಮುತ್ತುರಾಜನ್ಗೆ ಕಾಲ್ ಬರುತ್ತೆ. ಆವಾಗ ಕಾಲ್ ಪಿಕಪ್ ಮಾಡಿ ಹಲೋ ಅಂತ ಹೇಳ್ತಾನೆ. ಊಟ ಆಯಿತಾ, ಮಧ್ಯಾಹ್ನ ಆಗಿತ್ತಲ್ಲ, ಊಟ ಮಾಡ್ತಾ ಊಟದ ಟೈಮ್ ಅಲ್ವಾ, ಅದಕ್ಕೆ ಕಾಲ್ ಮಾಡಿದೆ, ಫ್ರೀ ಇರ್ತೀರಾ ಅಂತಂದು, ಬ್ಯುಸಿ ಇದ್ರಾ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ, ಬ್ಯುಸಿ ಏನಿಲ್ಲ, ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ ಅಂತ ಹೇಳ್ತಾನೆ. ಏನು ಊಟ, ಏನು ಸ್ಪೆಷಲ್ ಇವತ್ತು ಅಂದಾಗ ಬೆಂಡೆಕಾಯಿ ಪಲ್ಯ ಮತ್ತು ಇನ್ನೊಂದೇನೋ ಹೇಳ್ತಾನೆ. ಹೌದಾ, ನನಗೂ ತುಂಬ ಇಷ್ಟ ಅಂತ, ನನಗೂ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಅಂತ ರೇಣುಕಾ ಹೇಳ್ತಾಳೆ. ಹೌದಾ, ಹೇಗೆ ಇದು ಅಡುಗೆ ಎಲ್ಲ ಮಾಡೋಕ್ಕೆ ಬರುತ್ತಾ ಅಂತ ಕೇಳ್ತಾನೆ. ಇಲ್ಲ ನನಗೆ ಬರಲ್ಲ, ಇನ್ನೂ ಕಲ್ತ್ಕೋಬೇಕು ಅಂತ ಹೇಳ್ತಾಳೆ. ನಾನು ಮಾಡ್ತೀನಿ ಬಿಡಿ, ಎಲ್ಲ ಚೆನ್ನಾಗಿ ಮಾಡ್ತೀನಿ, ನಿಮಗೇನು ಕಷ್ಟ ಆಗೋದಿಲ್ಲ ಅಂತ ಹೇಳ್ತಾನೆ. ಹೌದಾ, ನಾನು ನಿನ್ನ ಮಕ್ಕಳು ನೋಡಿಕೊಂಡ್ರೆ ಆಯಿತು ಅಷ್ಟೇ, ಇನ್ನು ನನಗೆ ಅಡುಗೆ ಪ್ರಾಬ್ಲಮ್ ಏನಿಲ್ಲ ಬಿಡಿ ಅಂತ ಅಂದಾಗ ಇವನು ಆ ಥರ ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾನೆ ಅಂತ ಅಂದ್ಕೊಂಡಿರ್ತಾಳೆ. ಬಟ್ ಅವನು ಮಾತಾಡೋದಿಲ್ಲ, ಬರೀ ಬೆಂಡೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ಹಾಗೆ ಮಾಡೋದು ಹೀಗೆ ಮಾಡೋದು ರೆಸಿಪಿ ಹೇಳ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಇವಳಿಗಂತೂ ತುಂಬಾ ಬೇಜಾರಾಗುತ್ತೆ. ಅದಕ್ಕೆ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿರ್ತಾರೆ. ಮುತ್ತುರಾಜ್ ಇರೋದಿಲ್ಲ. ಮಧ್ಯಾಹ್ನ ಇವರೆಲ್ಲರೂ ಊಟ ಮಾಡ್ತಾ ಇರ್ತಾರೆ. ಬೆಂಡೆಕಾಯಿ ಪಲ್ಯನ ತೂ ಕಂಬಳಿ ಹುಳದ ಪಲ್ಯ ಥರ ಅನಿಸುತ್ತೆ ಅಂತ ಮೈ ಅಂತಾನೆ. ಇವರಿಬ್ಬರು ಬೈತಾರೆ, ನಾವಾದರೂ ತಿಂತೀವಿ ಸುಮ್ಮನೆ ಇರೋ, ಹಾಗೆ ಯಾಕೆ ಮಾತಾಡ್ತೀಯ ಹುಳ ಗಿಳ ಅಂದ್ಕೊಂಡು ಅಂತ ಹೇಳ್ತಾರೆ. ಹಾಗೆ ಎಲ್ರಿಗೂ ಊಟಕ್ಕೆ ಬಡಿಸ್ತಾ ಇರ್ತಾಳೆ. ಎಲ್ಲರೂ ಊಟ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಅಷ್ಟರೊಳಗೆ ಅವರಪ್ಪ ಮುತ್ತುರಾಜ್ ಅವರಪ್ಪ ನಟರಾಜ್ ಅವರು ಬರ್ತಾರೆ. ತೊಗೊಳಮ್ಮ ಬಜ್ಜಿ ತಂದಿದ್ದೀನಿ, ತೊಗೊಂಡು ತಿನ್ನು, ಇವ್ರಿಗೆ ಯಾರಿಗೂ ಕೊಡಬೇಡ, ಇಲ್ಲಾಂದರೆ ನೀನು ನೋಡೋದ್ಲೇ ಇವೆಲ್ಲ ತಂದು ಕೊಟ್ಟಿದ್ದ ಬಜ್ಜಿ ಎಲ್ಲ ಖಾಲಿ ಮಾಡಿಬಿಡ್ತಾರೆ ಅಂತ ಹೇಳ್ತಾನೆ. ಹೌದು ನೋಡು, ದಿನಾ ತಂದು ಕೊಡ್ತೀಯ, ನಾವು ಚೆನ್ನಾಗಿ ತಿಂತೀವಿ ಅಂತ ಹರಿ ಉಡಾಫೆ ಮಾಡ್ತಾನೆ. ಸುಮ್ಮನಿರಿ ಅಂತ ಹಿಂಗೆ ಮುಖ ನೋಡ್ತಾಳೆ. ಆಯ್ತಮ್ಮ ನೀ ತಿನ್ನು ಅಂತ ಹೇಳಿ ಹೊರಟೋಗ್ತಾರೆ. ಇವಳು ಎಲ್ಲರಿಗೂ ಒತ್ತಾಯ ಮಾಡಿ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಬೇಡಮ್ಮ ಅವ್ರಿಗೆ ಕೊಡಬೇಡ, ನೀನೊಬ್ಬಳೇ ತಿನ್ನು ಅಂತ ಹೇಳಿ ಹೋಗ್ತಾರೆ. ಆದರೂ ಬಿಡೋದಿಲ್ಲ, ಎಲ್ರಿಗೂ ಒಂದೊಂದು ಕೊಡ್ತಾಳೆ. ಆವಾಗ ಚಂದನ ನಾನು ಒಂದು ಕೇಳಬೇಕಿತ್ತು ಅಂತ ಹೇಳ್ತಾಳೆ. ನನಗೆ ತುಂಬ ದಿನದಿಂದ ಮನಸ್ಸಲ್ಲಿ ಕೊರೀತಾ ಇದೆ, ನಿಜವಾಗ್ಲೂ ನಿಮ್ಮಪ್ಪ ಕೊಲೆ ಮಾಡಿ ಜೈಲ್ಗೆ ಹೋಗಿದ್ರಾ ಅಂತ ಕೇಳ್ತಾಳೆ. ಎಲ್ರಿಗೂ ಶಾಕ್ ಆಗುತ್ತೆ. ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ಆವಾಗ ಹೌದು, ಇಷ್ಟು ಒಳ್ಳೆಯವರಿದ್ದಾರೆ ಇವರು, ಮಾಡಿರೋಕ್ಕೆ ಚಾನ್ಸೇ ಇಲ್ಲ, ಅದಕ್ಕೆ ನನಗೆ ಡೌಟ್ ಬರ್ತಾಯಿದೆ, ಯಾಕೆ ಊರ ಜನ ಎಲ್ಲ ಹಿಂಗೆ ಅಂತ ಇದ್ದಾರೆ ಅಂತ ನಾನು ಕೇಳಿದೆ, ಕೇಳಬಾರ್ದಿತ್ತು ಅಂತ ಅಂತಾಳೆ. ಹೋಗಲಿ ಬಿಡು, ಅದಕ್ಕೆ ಇದೆಲ್ಲ ಹಳೆ ಮಾತು, ಇದು ಇವಾಗ ಇದೆಲ್ಲ ಯಾಕೆ ಅಂತ ಹೇಳ್ತಾನೆ ಕಂಟಿ. ಆಯಿತು ನೀವು ಊಟ ಮಾಡಿ ಅಂತ ಹರಿ ಹೇಳ್ತಾನೆ. ಎಲ್ಲರೂ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಾರಿ ನಾನು ಕೇಳಬಾರ್ದಿತ್ತು, ತಪ್ಪಾಯಿತು, ಇನ್ನೊಂದು ಸರಿ ಕೇಳೋದಿಲ್ಲ ಬಿಡಿ ಅಂತ ಹೇಳಿ ಎಲ್ಲರೂ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಕಾಲ್ ಬರುತ್ತೆ. ಇವಳು ಕಾಲ್ ಪಿಕಪ್ ಮಾಡಿ ಹಲೋ ಅಂತ ಹೇಳಿಬಿಟ್ಟು, ರೇಣುಕಾ ಅವರೇ ತುಂಬ ಚೆನ್ನಾಗಿದ್ದೀರಾ ಅಂತ ಎಲ್ಲ ಕುಶಲಪವಾಗಿ ವಿಚಾರಿಸ್ತಾಳೆ. ಹೌದಾ, ನಾನು ಯಾರು ಅಂತ ಗೊತ್ತಾಯ್ತಾ? ಹಾಂ ಗೊತ್ತಾಯಿತು, ನಾನು ಮೊನ್ನೆನೇ ನಂಬರ್ ಸೇವ್ ಮಾಡ್ಕೊಂಡಿದ್ದೆ. ಹೇಗೆ ಅಣ್ಣ ಹೇಗೆ ಅನಿಸ್ತಾ ಇದ್ದೀರಾ, ಇಬ್ಬರು ಚೆನ್ನಾಗೆ ಸೆಟ್ ಆಗ್ತಾ ಇದೆಯಾ, ಮಾತಾಡಿದ್ದು ಚೆನ್ನಾಗಾಯ್ತಾ, ಇನ್ನು ಮದುವೆ ಮಾತುಕತೆ ಮುಂದುವರ್ಸೋಣ ಅಂತ ನಾವೇ ವೆಯ್ಟ್ ಮಾಡ್ತಾ ಇದ್ವಿ, ಅಷ್ಟರೊಳಗೆ ನೀವೇ ಕಾಲ್ ಮಾಡಿದ್ರಿ ಅಂತ ಹೇಳ್ತಾಳೆ ಚಂದನ. ಇಲ್ಲ, ನನಗೆ ಈ ಮದುವೆಯಿಂದ ಡ್ರಾಪ್ ಮಾಡ್ಕೊಳೋಣ, ಎಕ್ಸಿಟ್ ಆಗ್ತಾ ಇದ್ದೀನಿ, ನನಗೆ ನಿಮ್ಮ ಮುತ್ತು ಅಣ್ಣ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಯಾಕೆ ಏನಾಯಿತು, ರೀಸನ್ ಹೇಳ್ತಾ ಇಲ್ವಲ್ಲ, ಯಾಕೆ ಏನಾಯಿತು ಅಂತ ಕೇಳಿದಾಗ, ಇಲ್ಲ ಬರೀ ಅವರು ಕಾಂಕ್ರೀಟು ಸಿಮೆಂಟು ಮನೆ ಮತ್ತು ಅಡುಗೆ ಬೆಂಡೆಕಾಯಿ ರೆಸಿಪಿ ಹಾಗಲಕಾಯಿ ರೆಸಿಪಿ ಅಂತಂದು ಹೀಗೆ ಕಾಲ ತಳ್ತಾ ಇದ್ದಾರೆ, ನನಗೆ ತುಂಬ ಬೋರ್ ಆಗ್ತಾಯಿದೆ, ನಮ್ಮ ಲೈಫ್ ಬಗ್ಗೆ ನಾವು ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅವರು ನಂಗೆ ಸೆಟ್ ಆಗ್ತಾಯಿಲ್ಲ, ಸಾರಿ ನೀವೇನು ಅಂದ್ಕೋಬೇಡಿ, ನಾನು ಅಪ್ಪಂಗೆ ಹೇಳಿದೆ, ಅವ್ರು ಆಯ್ತಮ್ಮ ನಿನ್ನ ಒಪಿನಿಯನ್ ತಿಳಿಸ್ಬಿಡು ಚಂದನ ಅವ್ರಿಗೆ ಅಂತ ಹೇಳಿದರು. ಸಾರಿ ಚಂದನ, ನನಗೆ ಈ ಮದುವೆ ಇಷ್ಟ ಇಲ್ಲ, ಮದುವೆಯಿಂದ ಡ್ರಾಪ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ.
ಎಲ್ರಿಗೂ ಬಿಗ್ ಶಾಕ್ ಆಗಿಬಿಡುತ್ತೆ. ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡಿಕೊಂಡು ತುಂಬ ಬೇಜಾರಲ್ಲಿರ್ತಾರೆ. ಇವಳು ಇನ್ನೇನು ಮಾತಾಡಬೇಕು ಅನ್ನೋಷ್ಟರಲ್ಲಿ ಅವಳು ಕಾಲ್ ಕಟ್ ಮಾಡಿಬಿಡ್ತಾಳೆ, ಸಾರಿ ಅಂತ ಹೇಳಿ. ಇವಳು ಆಯಿತು ಬಿಡಿ ಅಂತ ಎಲ್ರಿಗೂ ಸಮಾಧಾನ ಮಾಡ್ತಾಳೆ. ಅಯ್ಯೋ, ನೀವೆಲ್ಲರೂ ಯಾಕೆ ಬೇಜಾರಾಗ್ತೀರಾ, ಅವಳಿಗೆ ಯಾರು ಇಷ್ಟನೋ ಅದೇ ಥರ ಹುಡುಗನ್ನ ನೋಡಿಕೊಂಡು ಮದುವೆ ಮಾಡ್ಕೊಳ್ಳಿ. ಏನಂತೆ, ನಾವು ನಮ್ಮ ಮುತ್ತು ಅಣ್ಣಂಗೆ ಯಾವ ಹುಡುಗಿ ಸೆಟ್ ಆಗ್ತಾಳೆ ಅವಳು ನೋಡಿ ಮಾಡೋಣಂತೆ ಬಿಡಿ, ಬೇಜಾರಾಗಬೇಡಿ, ಬೇರೆ ಹುಡುಗಿನ ಹುಡುಕಿದ್ರೆ ಆಯಿತು ಅಂತ ಚಂದನ ಸ್ಪೋರ್ಟಿವ್ ಆಗಿ ಮಾತಾಡ್ತಾಳೆ. ಇನ್ನೊಂದು ಹುಡುಗಿನ ಹುಡುಕಿದ್ರು ಅಷ್ಟೇ ತಾನೇ, ಬರೀ ಇದೇ ಥರ ಮಾತಾಡ್ತಾ ಇರ್ತಾನೆ, ಮದುವೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ ಅಂತ ಮೈ ಮತ್ತು ಹರಿ ಬೈತಾರೆ. ಅಯ್ಯೋ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ಅಣ್ಣ ಹೇಗಿದ್ದಾರೋ ಅದೇ ಥರ ಹುಡುಗಿನ ಹುಡ್ಕೋಣ, ಯಾಕೆ ಹಾಗೆ ಮಾಡ್ತೀರಾ ಅಂತ ಹೇಳಿ ಅಂತ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.